ಸಾರ್ವಜನಿಕರ ಆಸ್ತಿ ಮೇಲೆ ಸ್ಟಿಕ್ಕರ್ ಅಂಟಿಸಿ ಅವ್ರ ಮೇಲೆ ಎಫ್ I R ಆಗುತ್ತೆ. ಇವತ್ತು ಎಫ್ I R ಆಗಕ್ಕೆ ಕಾರಣ ಲಕ್ಷ್ಮಣ್ ಅವರು, ವಕ್ತಾರ ಲಕ್ಷ್ಮಣ್ ಅವರು ಕಾಂಗ್ರೆಸ್ ಅನ್ನ ತಮ್ಮ ಸ್ವಂತ ಆಸ್ತಿ ರೀತಿಯಲ್ಲಿ ಉಪಯೋಗಿಸ್ಕೊತಾ ಇದ್ದಾರೆ ಅಂತ ಹೇಳಿ ನನಗೆಲ್ಲ ಒಂದ್ ಕಡೆ ಅನಿಸ್ತಾ ಇದೆ. ದಯವಿಟ್ಟು ಅಲ್ಲಿ ಎಷ್ಟು ಜನ ಬಂದಿದ್ರು, ನೀವು ಅಲ್ಲಿ ಇಪ್ಪತ್ತು ಜನ ಬಂದಿದ್ರೆ ಬರೀ ಐದು ಜನದ ಮೇಲೆ ಕೇಸ್ ಹಾಕುವಂತದ್ದಲ್ಲ, ಇಪ್ಪತ್ತು ಜನಗಳ ಮೇಲೂ ಕೇಸ್ ಹಾಕ್ಬೇಕು ನೀವು. ಇಪ್ಪತ್ತು ಜನಗಳ ಮೇಲೂ ಕೂಡ ಎಫ್ I R ಆಗುವಂತ ಕೆಲಸ ಆಗ್ಬೇಕು. ನಿನ್ನೆ ಏನು ಯೂತ್ ಕಾಂಗ್ರೆಸ್ ವತಿಯಿಂದ ಸರ್ಕಾರಿ ಆಸ್ತಿ ಏನು ನಗರ ಸಾರಿಗೆ ಬಸ್ಗಳೇನಿದೆ ಅದ್ರ ಮೇಲುಗಡೆ ತಮ್ಮ ಸ್ವಂತ ಆಸ್ತಿ ರೀತಿಯಲ್ಲಿ ಅದನ್ನು ಮತಗಳತನದ ವಿಚಾರವಾಗಿ ಒಂದು ಸ್ಟಿಕ್ಕರನ್ನು ಅಂಟಿಸಿ ಒಂದು ಅಭಿಯಾನವನ್ನು ಮಾಡಿದ್ದಾರೆ. ಈ ಸರ್ಕಾರಿ ಆಸ್ತಿ ಮೇಲೆ ಯಾವುದೇ ರೀತಿಯ ಒಂದು ಸ್ಟಿಕ್ಕರ್ ಆಗಲಿ ಏನೇ ಒಂದು ಮಾಡಬೇಕು ಅಂತಂದರೆ ಅದಕ್ಕೆ ಅನುಮತಿ ಪಡೆದು ಮಾಡಬೇಕಾಗತ್ತೆ. ಯಾವುದೇ ರೀತಿಯ ಅನುಮತಿ ಪಡೆಯದೆ ಅದಕ್ಕೆ ಸ್ಟಿಕ್ಕರ್ ಅಂತ ಅಂಟಿಸುವಂಥ ಕೆಲಸ ಮಾಡತಕ್ಕಂಥ ಯೂತ್ ಕಾಂಗ್ರೆಸ್ ಅವರ ವಿರುದ್ಧ ನಮ್ಮ ನಗರ ಯುವ ಬಿ ಜೆ ಪಿ ವತಿಯಿಂದ ನಾವಿವತ್ತು ಒಂದು ದೂರನ್ನು ಕೊಡಲಿಕ್ಕೆ ಬಂದಿದ್ದೀವಿ. ಅವ್ರ ಮೇಲೆ ಎಫ್ I ಆರ್ನ ಮಾಡಬೇಕು ಅಂತೇಳಿ ನಾವು ಮನವಿ ಸಲ್ಲಿಸೋದಕ್ಕೆ ಇವತ್ತು ಬಂದಿದ್ದೀವಿ. ನಮ್ಮ ಸಿದ್ಧಿವಿನಾಯಕ ವಿಘ್ನೇಶ್ವರ ವಕ್ತಾರ ಲಕ್ಷ್ಮಣ್ ಅವ್ರಿಗೆ ಒಂದು ಒಳ್ಳೆ ಬುದ್ಧಿಯನ್ನು ಕೊಡ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲರೂ ಕೂಡ ಯುವಕರು, ಯುವಕರಿಂದ ಹಿಡಿದು ಎಲ್ಲ ವಯಸ್ಸವರು ಕೂಡ ಇವತ್ತು ಗಣಪತಿಯನ್ನು ಕೂರಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ. ಅದರಲ್ಲೂ ಯುವಕರೇ ಹೆಚ್ಚು ಗಣಪತಿ ಕೂರಿಸುವಂಥದ್ದು ಯಾಕೆ ಅಂತಂದರೆ ಒಳ್ಳೇದು ಮಾಡಲಿ ಅಂತ. ಈ ಸಂದರ್ಭದಲ್ಲಿ ಈ ಅವಿವೇಕಿ ಲಕ್ಷ್ಮಣ್ ಅವರು ಈ ಹುಡುಗರನ್ನ ಕರ್ಕೊಂಡು ಅವ್ರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರ ಮನೆಯವ್ರನ್ನ ಯಾರು, ಅವ್ರ ಕುಟುಂಬಸ್ಥರನ್ನ ಯಾರು ಕರ್ಕೊಂಬಂದಿದ್ದಾರಾ? ಇಲ್ಲ. ಕಂಡವ್ರ ಮನೆ ಮಕ್ಕಳನ್ನ ಕರ್ಕೊಂಬಂದು ಒಂದು ಒಳ್ಳೆ ಮಾರ್ಗದರ್ಶನದಲ್ಲಿ ಹೋಗ್ಬೇಕಾದಂಥ ಮಕ್ಕಳನ್ನ ಸಾರ್ವಜನಿಕರ ಆಸ್ತಿ ಮೇಲೆ ಸ್ಟಿಕ್ಕರ್ ಅಂಟಿಸಿ ಅವ್ರ ಮೇಲೆ ಎಫ್ I R ಆಗುತ್ತೆ. ಇವತ್ತು ಎಫ್ I R ಆಗಕ್ಕೆ ಕಾರಣ ಲಕ್ಷ್ಮಣ್ ಅವರು. ಲಕ್ಷ್ಮಣ್ ಅವರೇ ಇದಕ್ಕೆ ಕಾರಣ. ಯಾಕೆ ಅಂತ ಹೇಳಿದ್ರೆ ನಗರಾಧ್ಯಕ್ಷರಿರ್ತಾರೆ, ಯಾವುದೇ ಒಂದು ಪಾರ್ಟಿ ಆದರೆ ನಗರಾಧ್ಯಕ್ಷರಿರ್ತಾರೆ, ಆ ಮಂಡಲ ಅಧ್ಯಕ್ಷಗಳಿರ್ತಾರೆ, ಅವ್ರು ಯಾರೂ ಕೂಡ ಕಾಣ್ತಾ ಇಲ್ಲ. ನಿನ್ನೆ ವಕ್ತಾರ ಲಕ್ಷ್ಮಣ್ ಅವರು ಕಾಂಗ್ರೆಸ್ ಅನ್ನ ತಮ್ಮ ಸ್ವಂತ ಆಸ್ತಿ ರೀತಿಯಲ್ಲಿ ಉಪಯೋಗಿಸ್ಕೊತಾ ಇದ್ದಾರೆ ಅಂತ ಹೇಳಿ ನನಗೆಲ್ಲ ಒಂದ್ ಕಡೆ ಅನಿಸ್ತಾ ಇದೆ. ಅದಲ್ಲದೆ ಸರ್ಕಾರಿ ಆಸ್ತಿ ಮೇಲೆ ಗೌರ್ಮೆಂಟ್ ಬಸ್ಸು ಏನು ಸರ್ಕಾರಿ ಬಸ್ಗಳಿದೆ, ಏನು ಲಕ್ಷ್ಮಣ್ ಅವ್ರ ಅಪ್ಪಂದ ಅದು, ಅವರ ಸ್ವಂತ ಆಸ್ತಿ ರೀತಿಯಲ್ಲಿ ರಾಜಾರೋಷವಾಗಿ ಸ್ಟಿಕ್ಕರ್ ಅಂಟಿಸ್ತಾರೆ ಅಂದರೆ ಏನು ಭಯ ಇಲ್ವಾ? ಕಾನೂನು ಅರಿವಿಲ್ವಾ ಇವರಿಗೆ? ಯಾವ ರೀತಿ ಮಾಡ್ತಾ ಇದ್ದಾರೆ? ಮತ್ತು ಇನ್ನೊಂದು, ಅಲ್ಲೇನು ಆ ಬಸ್ ಕಾಣಿಸೋಂಥ ಸಂದರ್ಭದಲ್ಲಿ ಆ ಕಂಡಕ್ಟ್ರು ಮತ್ತು ಡ್ರೈವರು ಅವ್ರ ಮೇಲೇನಾರು ದಬ್ಬಾಳಿಕೆ ಮಾಡಿ ಏನಾರು ಅನಿಸಿದರೆ ಅವ್ರ ಹತ್ರನೂ ಕೂಡ ಹೇಳಿಕೆ ತಗೊಂಡು ಎಫ್ I R ಮಾಡಿಸುವಂಥ ಕೆಲಸ ಆಗಬೇಕು. ಅವ್ರನ್ನೂ ಕೂಡ ಸಾಕ್ಷಿ ಮಾಡ್ಕೋಬೇಕಾಗತ್ತೆ. ಇಲ್ಲ ಅವರೇನಾದ್ರೂ ಒಂದು ಕಾಂಗ್ರೆಸ್ ಪರವಾಗಿ ಏನಾದ್ರು ಬೆಂಬಲ ಸೂಚಿಸಿ ಅವರು ನಿಂತ್ಕೊಂಡು ಏನಾದ್ರು ಸ್ಟಿಕ್ಕರ್ ಅಂಟಿಸೋದಾಗಿದ್ದರೆ ಅವ್ರ ಮೇಲೂ ಕೂಡ ಕ್ರಮವನ್ನು ತಗೊಳ್ಬೇಕಾಗತ್ತೆ. ನಿಮ್ಮ ಮಾಧ್ಯಮದ ಮುಖಾಂತರ ಈ ವೀರೇಶ್ ಅವ್ರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರಿಗೂ ಕೂಡ ಈ ಮಾಧ್ಯಮದ ಮುಖಾಂತರನೂ ಕೂಡ ತಿಳಿಸ್ತಾ ಇದ್ದೀನಿ. ಪಾರದರ್ಶಕವಾಗಿ ನೀವೊಬ್ಬರು ಅಧಿಕಾರಿಯಾಗಿ ನಿಷ್ಪಾತಕವಾಗಿ ನೀವು ಈ ತನಿಖೆಯನ್ನು ಮಾಡಬೇಕು. ಎಲ್ಲ ಕೂಡ ಮಾಧ್ಯಮದಲ್ಲಿ ಸಾಕ್ಷಿ ಸಮೇತ ಇದೆ. ಯಾವ ಬಸ್ ನಂಬರ್ ಇದೆ, ಯಾವ ಬಸ್ ಅಂಟಿಸಿದ್ದಾರೆ, ಎಲ್ಲೆಲ್ಲಿ ಅಂಟಿಸಿದ್ದಾರೆ, ಎಲ್ಲವೂ ಕೂಡ ಸಾಕ್ಷಿ ಸಮೇತ ನಿಮಗೆ ಕೊಟ್ಟಿದ್ದೀವಿ. ದಯವಿಟ್ಟು ಅಲ್ಲಿ ಎಷ್ಟು ಜನ ಬಂದಿದ್ರು, ನೀವು ಅಲ್ಲಿ ಇಪ್ಪತ್ತು ಜನ ಬಂದಿದ್ರೆ ಬರೀ ಐದು ಜನದ ಮೇಲೆ ಕೇಸ್ ಹಾಕುವಂಥದ್ದಲ್ಲ, ಇಪ್ಪತ್ತು ಜನಗಳ ಮೇಲೂ ಕೇಸ್ ಹಾಕ್ಬೇಕು ನೀವು. ಇಪ್ಪತ್ತು ಜನಗಳ ಮೇಲೂ ಕೂಡ ಎಫ್ I R ಆಗುವಂತ ಕೆಲಸ ಆಗ್ಬೇಕು.